ಹಾಯ್ ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮಾಘ ಪೌರ್ಣಿಮೆ. ಹಾಗಾಗಿ ಈ ಪೌರ್ಣಿಮೆ ತುಂಬಾ ವಿಶೇಷವಾದ ಪೌರ್ಣಿಮೆ ಅಂತ ಹೇಳ್ಬೋದು. ಈ ಪೌರ್ಣಿಮೆ ದಿನ ನೀವು ಮನೆಯಲ್ಲಿ ಸಂಜೆ 6:30ರಿಂದ 8:30ರ ಒಳಗೆ ಎಲ್ಲರೂ ದೀಪವನ್ನು ಹಚ್ತೀರಿ. ದೀಪ ಹಚ್ಚುವ ಸಮಯದಲ್ಲಿ ತುಳಸಿ ಕಟ್ಟೆ ಮುಂದೆ ಕೂಡ ಒಂದು ದೀಪವನ್ನು ಹಚ್ಚಬೇಕಾಗತ್ತೆ. ದೀಪ ಹಚ್ಚಿ ದೀಪದಲ್ಲಿ ಈ ವಸ್ತುವನ್ನು ಹಾಕೋದ್ರಿಂದ ನಿಮಗೆ ಆಕಸ್ಮಿಕ ಧನಲಾಭ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ವರ್ಷ ಪೂರ್ತಿಯಾಗಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ದೀಪಕ್ಕೆ ಯಾವ ಒಂದು ವಸ್ತುವನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ಸಂಪ್ರದಾಯದಲ್ಲಿ ತುಳಸಿ ಗಿಡವನ್ನು ಅತ್ಯಂತ ಪವಿತ್ರವೆಂದೇ ನಾವು ಪರಿಗಣಿಸ್ತೀರಿ. ಲಕ್ಷ್ಮೀ ಮೂರ್ತ ರೂಪವೆಂದು ಕೂಡ ನಾವು ಪೂಜಿಸ್ತಾ ಇರ್ತೀರಿ. ತುಳಸಿ ಗಿಡಕ್ಕೆ ಆಧ್ಯಾತ್ಮಿಕತೆ ಮಾತ್ರವಲ್ಲ, ಇದರಲ್ಲಿ ಔಷಧೀಯ ಗುಣಗಳು ತುಂಬಾ ಹೆಚ್ಚಾಗಿರುತ್ತೆ. ಅದನ್ನು ನಾವು ತುಳಸಿ ಗಿಡವನ್ನು ಭೂಮಿ ಮೇಲೆ ಕೂಡ ಬೆಳೆಸ್ಬೋದು, ಹಾಗೆಯೇ ಪಾಟಲ್ಲಿ, ಹಾಗೆಯೇ ನಾವು ತುಳಸಿ ಕಟ್ಟೆ ಅಂತ ನಾವು ಬೃಂದಾವನದಲ್ಲೂ ಕೂಡ ನಾವು ತುಳಸಿ ಗಿಡವನ್ನು ಬೆಳೆಸ್ತಾ ಇರ್ತೀರಿ. ಯಾರ ಮನೆಯಲ್ಲಿ ತುಳಸಿ ಗಿಡ ಹಸಿರಾಗಿರುತ್ತದರೋ ಹಾಗೂ ಮನೆ ಹೊರಗಿನ ಆವರಣದಲ್ಲಿ ಹೆಚ್ಚು ಬೆಳೆದಿದ್ದರೆ ಆ ಕುಟುಂಬಕ್ಕೆ ದೇವರ ಅನುಗ್ರಹ ಸಿಗುತ್ತೆ ಎಂಬ ನಂಬಿಕೆ ಕೂಡ ಇದೆ. ಅಲ್ಲದೆ ತುಳಸಿ ಗಿಡ ಹಸಿರಾಗಿದ್ದು ಸಮೃದ್ಧಿಯಾಗಿ ಬೆಳೆದಿದ್ರೆ ಆ ಮನೆಯಲ್ಲಿ ಹಣದ ಕೊರತೆ ಇರೋದಿಲ್ಲ, ನಕಾರಾತ್ಮಕ ಶಕ್ತಿಗೆ ಅವಕಾಶಗಳೇ ಇರೋಲ್ಲ ಅನ್ನೋ ನಂಬಿಕೆ ಕೂಡ ಇದೆ. ಒಂದು ವೇಳೆ ನೀವು ತುಳಸಿ ಗಿಡ ಏನಾದರೂ ಒಣಗಿದ್ರೆ, ನೀವು ಎಷ್ಟೇ ಪೋಷಿಸಿದ್ರೂ ಅದು ಒಣಗ್ತಾ ಇದ್ದರೆ ಅಲ್ಲಿ ಏನೋ ಸಮಸ್ಯೆ ಇದೆ ಅಂತ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ತುಳಸಿ ಗಿಡ ಇದ್ದಕ್ಕಿದ್ದಂಗೆ ತಕ್ಷಣ ಒಣಗೋಗ್ಬಿಟ್ರೆ ನೀವು ಎಷ್ಟೇ ಪೋಷಣೆ ಮಾಡ್ತಾ ಇರಲಿ, ಎಷ್ಟೇ ನೀರು ಗೊಬ್ಬರ ಹಾಕ್ತಾ ಇದ್ದರೂ ಕೂಡ ಅದು ಒಣಗ್ತಾ ಇದೆ ಅಂತಂದರೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಮತ್ತು ದುಷ್ಟ ಶಕ್ತಿಗಳ ಸಂಕೇತ ಅಂತಲೇ ನೀವು ಪರಿಗಣಿಸಬೇಕಾಗತ್ತೆ. ಅದು ಕುಟುಂಬ ಸದಸ್ಯರ ಮೇಲೆ, ಈಗ ಮನೇಲಿರೋರಿಗೆ ಹುಷಾರಿಲ್ಲದೆ ಇರೋದಾಗಲಿ ಅಥವಾ ತುಂಬ ಸಾಲ ಆಗೋದಾಗಲಿ, ಹಠಾತ್ತಾಗಿ ಯಾವುದೋ ಒಂದು ಕೆಟ್ಟ ವಿಷಯ ಕೇಳೋದಾಗಲಿ, ಕೆಟ್ಟ ಸುದ್ದಿ ಬರೋದಾಗಲಿ, ಈ ರೀತಿಯಾಗಿ ಮನೇಲಿ ಯಾವುದೋ ಒಂದು ಕೆಟ್ಟ ಘಟನೆ ನಡೆಯೋದು ಕೂಡ ಇದಕ್ಕೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ನಾವು ಒಣಗಿದ ತಕ್ಷಣ ಅದನ್ನು ನಿರ್ಲಕ್ಷ್ಯ ಮಾಡಬಾರ್ದು. ತಕ್ಷಣ ಆ ಗಿಡವನ್ನು ತೆಗೆದು ಹೊಸ ಗಿಡವನ್ನು ತಗೊಂಬಂದು ನೆಡಬೇಕಾಗತ್ತೆ. ತುಳಸಿ ಗಿಡದ ಹತ್ರ ನಾವು ಯಾವಾಗಲೂ ನೀಟಾಗಿ ಕ್ಲೀನಾಗಿ ಇಟ್ಕೊಂಡಿರಬೇಕು. ಅಂತಂದರೆ ನಾವು ಬೆಳಗ್ಗೆ ಸಂಜೆ ದೀಪ ಹಚ್ಚೋದಾಗಲಿ ಅಥವಾ ಸುತ್ತು ನಾವು ಯಾವುದೇ ಥರದ ಹರಿದೋಗಿರೋ ಬಟ್ಟೆಗಳನ್ನು ಹಾಕೋದು, ಚಪ್ಪಲಿಗಳನ್ನು ಹಾಕೋದು, ಪರಕೆಯನ್ನು ಹಾಕೋದು ಅಥವಾ ಯಾವುದೋ ಪಾತ್ರೆಗಳನ್ನು ಹಾಕೋದು ಈ ರೀತಿಯಾಗಿ ಮಾಡಬಾರ್ದು. ನೀವು ಯಾವುದೇ ಕಾರಣಕ್ಕೂ ತುಳಸಿ ಕಟ್ಟೆ ಹತ್ರ ನೀವು ನೀಟಾಗಿ ಸ್ವಚ್ಛವಾಗಿ ಇಟ್ಕೊಂಡಿರ್ಬೇಕಾಗತ್ತೆ. ಇನ್ನು ಕೆಲವರು ಮುಟ್ಟಿನ ಸಮಯದಲ್ಲೂ ಕೂಡ ತುಳಸಿಯನ್ನು ಸ್ಪರ್ಶಿಸ್ತಾರೆ. ಯಾವುದೇ ಕಾರಣಕ್ಕೂ ನೀವು ಈ ರೀತಿಯಾಗಿ ನೀವು ಪೀರಿಯಡ್ಸ್ ಆದ ಟೈಮಲ್ಲಿ 5 ದಿನಗಳ ಕಾಲ ನೀವು ತುಳಸಿ ಗಿಡಕ್ಕೆ ನೀರನ್ನು ಹಾಕೋದಾಗಲಿ ಅದನ್ನು ಸ್ಪರ್ಶ ಮಾಡೋದು ಕೂಡ ಮಾಡಬಾರ್ದು. ಇನ್ನು ತುಂಬ ಜನ ಅದಕ್ಕೆ ಕಾಫಿ ಪುಡಿ, ಟೀ ಪೌಡ್ರನ್ನ ಹಾಕೋದು ಈ ರೀತಿಯಾಗಿ ಕೂಡ ಮಾಡ್ತಾ ಇರ್ತಾರೆ. ಹಾಲನ್ನು ಹಾಕೋದು ಇದು ಕೂಡ ಮಾಡ್ತಾ ಇರ್ತಾರೆ. ಇಂತಹ ತಪ್ಪುಗಳನ್ನು ಯಾವಾಗಲೂ ನಾವು ತುಳಸಿ ಗಿಡಕ್ಕೆ ದೈವ ಶಕ್ತಿ ಇರುತ್ತೆ, ಅದಕ್ಕೋಸ್ಕರ ನಾವು ತುಳಸಿ ಗಿಡಕ್ಕೆ ಯಾವುದೇ ರೀತಿಯಾಗಿ ಟೀ, ಕಾಫಿ, ಹಾಲು ಈ ರೀತಿಯಾಗಿ ತುಳಸಿ ಗಿಡ ಚೆನ್ನಾಗಿ ಬೆಳೆಯುತ್ತೆ ಅಂತ ತುಂಬ ಜನ ಇದನ್ನೆಲ್ಲ ಹಾಕ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ನಾವು ಈ ವಸ್ತುಗಳನ್ನು ನಾವು ಹಾಕಬಾರ್ದು. ಇನ್ನು ನೀವು ತುಳಸಿ ಗಿಡಕ್ಕೆ ನೀರನ್ನು ಅರ್ಪಣೆ ಮಾಡಬೇಕಂದ್ರೆ ಅದಕ್ಕೆ ಒಂದು ಚಿಟಿಕೆ ಆಗಷ್ಟು ಅರಿಶಿನ, ಒಂದು ಚಿಟಿಕೆ ಆಗಷ್ಟು ಕುಂಕುಮವನ್ನು ಹಾಕಿ ನೀವು ಅದಕ್ಕೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಅಂದರೆ ನೀರನ್ನು ಅರ್ಪಣೆ ಮಾಡಬೇಕಾಗತ್ತೆ. ಅದನ್ನು ಬಿಟ್ಟು ನೀವು ಯಾವುದೇ ವಸ್ತುಗಳನ್ನು ಅದರಲ್ಲಿ ಮಿಕ್ಸ್ ಮಾಡಬಾರ್ದು. ಇವತ್ತು ಮಾಘ ಪೌರ್ಣಿಮೆ ಇದೆ. ಹಾಗಾಗಿ ಸಂಜೆ ದೀಪ ಹಚ್ಚುವ ಸಮಯದಲ್ಲಿ ದೀಪದಲ್ಲಿ ಯಾವ ಒಂದು ವಸ್ತುವನ್ನು ಹಾಕಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾವು ಇವತ್ತು ವಿಷ್ಣು ಮತ್ತು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡುವಂಥ ದಿನ. ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಇರುತ್ತೆ. ಹಾಗಾಗಿ ತುಳಸಿ ಗಿಡದಲ್ಲಿ ಯಾವಾಗಲೂ ವಿಷ್ಣು ಮತ್ತು ಮಹಾಲಕ್ಷ್ಮಿ ವಾಸವಾಗಿರ್ತಾರೆ. ಹಾಗಾಗಿ ಈ ಗಿಡದ ಹತ್ರ ನಾವು ದೀಪವನ್ನು ಆದಷ್ಟು ಈ ದಿನ ತುಪ್ಪದ ದೀಪವನ್ನು ಹಚ್ಚಿ, ಒಂದು ಚಿಕ್ಕ ದೀಪ ಆದರೂ ಪರವಾಗಿಲ್ಲ, ಆದಷ್ಟು ಮಣ್ಣಿನ ದೀಪವನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಆ ಮಣ್ಣಿನ ದೀಪದಲ್ಲಿ ನಾವು ತುಪ್ಪವನ್ನು ಹಾಕಿ ನಾವು ದೀಪಕ್ಕೂ ಕೂಡ ಅರಿಶಿನ, ಕುಂಕುಮ ಹಾಗೆಯೇ ಹೂಗಳಿಂದ ಅಲಂಕಾರ ಮಾಡಿ ದೀಪವನ್ನು ಹಚ್ಚಬೇಕಾಗತ್ತೆ. ನೀವು ಸಂಜೆ ಕೈಕಾಲು ಮುಖ ತೊಳ್ಕೊಂಡು 6:30 ನಂತರ ಈ ಕೆಲಸವನ್ನು ಮಾಡಬೇಕಾಗತ್ತೆ. ದೀಪದಲ್ಲಿ ಯಾವ ವಸ್ತುವನ್ನು ಹಾಕಬೇಕು ಅನ್ನೋದಾದರೆ ಚಕ್ಕೆ ಪೌಡರ್ ಅಂದರೆ ಸಿನಮಿನ್ ಪೌಡರ್. ನೀವು ಈ ರೀತಿಯಾಗಿ ಮನೆಯಲ್ಲೇ ಪೌಡರ್ ಮಾಡಿಕೊಂಡ್ರೆ ತುಂಬ ಪ್ಯೂರಿಟಿ ಇರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಸ್ಮೆಲ್ ಕೂಡ. ಆದ್ದರಿಂದ ನೀವು ಆದಷ್ಟು ಮನೆಯಲ್ಲೇ ನೀವು ಈ ಪೌಡರನ್ನು ಮಾಡ್ಕೊಬೇಕಾಗತ್ತೆ. ಚಕ್ಕೆ ಅಂದರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾದ ಚಕ್ಕೆಯನ್ನು ತಗೊಳ್ಳಿ. ಅದ್ರ ಬದಲು ನೀವು ಬೇರೆ ಥರದ ಚಕ್ಕೆ ಬರುತ್ತೆ, ಅದನ್ನು ತೊಗೊಳಕ್ಕೆ ಹೋಗ್ಬಿಡಿ. ಈ ರೀತಿಯಾದ ಚಕ್ಕೆಯನ್ನು ತಗೊಂಡು ನಾವು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಕೊಂಡು ಸ್ವಲ್ಪ ಇಟ್ಕೊಂಡ್ರೆ ನಾವು ದೀಪದಲ್ಲಿ ಹಾಕೋದಕ್ಕಾಗಲಿ ಅಥವಾ ಮನೆ ಒಳಗಡೆ ನಾವು ಚಕ್ಕೆ ಪೌಡರನ್ನು ಮನೆ ಒಳಗಡೆ ಊದೋದಾಗಲಿ, ಇದರಿಂದ ಕೂಡ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶವನ್ನು ಮಾಡ್ತಾಳೆ. ನೀವು ಸಂಜೆ ನೀವು ದೀಪ ಹಚ್ಚಿದ ಮೇಲೆ ಒಂದು ತುಪ್ಪದ ದೀಪವನ್ನು ಹಚ್ಚಿ, ದೀಪ ಹಚ್ಚಿದ ನಂತರ ಈ ಪೌಡರನ್ನು ಒಂದು ಚಿಟಿಕೆ ಆಗೋಷ್ಟು ಪೌಡರನ್ನು ನೀವು ಆ ದೀಪದಲ್ಲೇ ಹಾಕಿ ನೀವು ಮಹಾಲಕ್ಷ್ಮಿ ಮತ್ತು ವಿಷ್ಣುವನ್ನು ಬೇಡ್ಕೊಬೇಕಾಗತ್ತೆ. ಬೇಡ್ಕೊಂಡು ನಂತರ ನೀವು ಮನೆ ಒಳಗಡೆ ಬರಬೇಕಂದ್ರೆ ಸ್ವಲ್ಪ ಪೌಡರನ್ನು, ಅದೇನು ಸಿನಮಿನ್ ಪೌಡ್ರ್ ಇರುತ್ತಲ್ಲ, ಆ ಪೌಡರನ್ನು ಕೈಯಲ್ಲಿ ತಗೊಂಡು ನೀವು ಮನೆಯಿಂದ ಹೊರಗಡೆ ನಿಂತ್ಕೊಂಡು ಮನೆ ಒಳಗಡೆ ಊದಬೇಕಾಗತ್ತೆ. ಆ ಪೌಡರು ಮನೆ ಒಳಗಡೆ ಬೀಳಬೇಕು ಅಂದರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡಿದ ಹಾಗೆ. ಅದಕ್ಕೋಸ್ಕರ ಆ ಸಿನಮಿನ್ ಪೌಡರನ್ನು ಮನೆ ಒಳಗಡೆ ಊದಿ ನೀವು ಬಲಗಾಲಿಟ್ಟು ಮನೆ ಒಳಗಡೆ ಬರಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಬರೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ, ಆಕಸ್ಮಿಕ ಧನಲಾಭ ಅನ್ನೋದು ಹೆಚ್ಚಾಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಮನೇಲಿ ಬಂದ ತಕ್ಷಣ ನೀವು ಆ ಏನು ಸಿನಮಿನ್ ಪೌಡರ್ ಊದಿರ್ತೀರಲ್ಲ ಅದನ್ನು ಯಾವುದೇ ಕಾರಣಕ್ಕೂ ತೆಗಿಬಾರ್ದು. ಅಂದರೆ ಪರ್ಕೆಲಿ ಗೂಡ್ಸೋದಾಗಲಿ ಇದನ್ನೆಲ್ಲ ಏನೂ ಮಾಡಬೇಡಿ, ಹಾಗೆ ಬಿಟ್ಬಿಡಿ. ರಾತ್ರಿ ಪೂರ್ತಿಯಾಗಿ ಹಾಗೆ ಇರಲಿ. ಸ್ವಲ್ಪ ಪೌಡರ್ ಅಷ್ಟೇ ತೊಗೊಬೇಕಾಗತ್ತೆ, ತುಂಬ ಹೆಚ್ಚು ಪೌಡರ್ ಕೂಡ ತೊಗೊಬಾರ್ದು. ಇನ್ನು ಅದನ್ನು ರಾತ್ರಿ ಪೂರ್ತಿಯಾಗಿ ಹಾಗೆ ಇರಲಿ. ಬೆಳಗ್ಗೆ ನೀವು ಮಾಮೂಲಿ ಕಸ ಗುಡಿಸಿರಲ್ಲ, ಆ ರೀತಿಯಾಗಿ ಕಸ ಗುಡಿಸಿ ಅದನ್ನು ಡಸ್ಟ್ಬಿನ್ಗೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ನಮಗೆ ತುಳಸಿ ಗಿಡದ ಹತ್ರ ಪ್ರತಿದಿನವೂ ದೀಪ ಹಚ್ಚಬೇಕಾಗತ್ತೆ. ನೀವು ಬೆಳಗ್ಗೆ ಸಾಯಂಕಾಲ 2 ಟೈಮ್ ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಸಂಜೆ ಟೈಮಲ್ಲಿ ಪ್ರತಿದಿನ ನೀವು ದೀಪ ಹಚ್ತಾ ಬನ್ನಿ. ನಿಮ್ಮ ಮನೇಲಿ ತುಳಸಿ ಗಿಡ ಎಷ್ಟು ಚೆನ್ನಾಗಿರುತ್ತೋ ನಿಮ್ಮ ಮನೆ ಕೂಡ ಅಷ್ಟೇ ಚೆನ್ನಾಗಿ ಬೆಳೀತಾ ಇರುತ್ತೆ. ಅಂದರೆ ಮನೆಯಲ್ಲಿರೋರು ಎಲ್ಲರ ಮನಸ್ಸುಗಳು ಸಂತೋಷವಾಗಿರುತ್ತೆ, ಮನೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ, ಮನೆಯಲ್ಲಿ ಎಲ್ಲರೂ ಸಂತೋಷ, ನೆಮ್ಮದಿ, ಆರೋಗ್ಯವಾಗಿರ್ತೀರಾ ಅಂತಲೇ ಹೇಳ್ಬೋದು. ಯಾಕೆಂದರೆ ಈಗ ನಮಗೆ ಮೊದಲು ನಮಗೆ ಬೇಕಾಗಿರೋದು ಮನೆಯಲ್ಲಿರೋರೆಲ್ಲರೂ ಸಂತೋಷವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು, ಆರೋಗ್ಯವಾಗಿರಬೇಕು ಅಂತ ಎಲ್ಲರೂ ಬೇಡ್ಕೊತಾ ಇರ್ತೀರಿ. ಹಾಗಾಗಿ ನೀವು ಪ್ರತಿದಿನ ಸಂಜೆ, ಪ್ರತಿದಿನ ನೀವು ಸಿನಮಿನ್ ಪೌಡರ್ ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ಇವತ್ತಿನ ದಿನ ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಈ ರೀತಿಯಾಗಿ ಹಾಕಿ ಪ್ರತಿದಿನ ನೀವು ತುಳಸಿ ಕಟ್ಟೆ ಮುಂದೆ ದೀಪವನ್ನು ಹಚ್ಚಿ ನೀವು ದೇವರನ್ನು ಬೇಡ್ಕೊತ ಬನ್ನಿ. ಮಹಾಲಕ್ಷ್ಮಿ ಹಾಗೆಯೇ ವಿಷ್ಣುವನ್ನು ಬೇಡ್ಕೊತ ಬನ್ನಿ. ಖಂಡಿತ ನಿಮ್ಮ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ, ಆರೋಗ್ಯ ಅನ್ನೋದು ಇರುತ್ತೆ. ಇತ್ತೀಚಿನ ದಿನಗಳಲ್ಲಿ ನಮಗೆ ಆರೋಗ್ಯವೇ ಒಂದು ದೊಡ್ಡ ಸಮಸ್ಯೆ ಆಗಿರುತ್ತೆ. ಆರೋಗ್ಯ ಭಾಗ್ಯ ಇದ್ದರೆ ಎಲ್ಲವೂ ನಮಗೆ ಇದ್ದ ಹಾಗೆ. ಅದಕ್ಕೋಸ್ಕರ ಆರೋಗ್ಯ ಚೆನ್ನಾಗಿರಬೇಕು, ಮನೇಲಿ ಎಲ್ಲರೂ ಒಟ್ಟಿಗೆ ಒಟ್ಟು ಕುಟುಂಬದಲ್ಲಿ ಸಂತೋಷವಾಗಿರಬೇಕು, ನೆಮ್ಮದಿಯಿಂದ ಇರಬೇಕು ಅಂದರೆ ನಾವು ಈ ರೀತಿಯ ಸಣ್ಣ ಪುಟ್ಟ ರೆಮಿಡಿಗಳನ್ನು ಮಾಡ್ತಾ ಬಂದರೆ ಸಾಕು, ನಿಮ್ಮ ಮನೆಯಲ್ಲಿ ಸಂತೋಷ, ನೆಮ್ಮದಿ ಅನ್ನೋದು ನೆಲೆಸುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಆದಷ್ಟು ನನ್ನ ವಿಡಿಯೋಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ thank you.